ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ ಕಬಡ್ಡಿ ಪ್ಲೇಯರ್ Saiyad Nadaf vlog ಚಾನಲ್ಗೆ ನೀವೇನಾದರೂ ಹೊಸಬ್ರಿದ್ರಿಪ್ಪ ಅಂತಂದ್ರೆ subscribe ಮಾಡಿಟ್ಕೋರಿ, ಬೆಲ್ ಬಟನ್ ಆನ್ ಮಾಡಿಟ್ಕೋರಿ. ನಾ ಹಾಕಿರೋ ವಿಡಿಯೋಗಳು ಡೈರೆಕ್ಟ್ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತಾವ. ಅಮ್ಮೋ ವಾಶ ಭಾಳ ದಿವಸ ಆತ್ರಿ, ನೀನು ಅಮಾಸಿದ್ರು ಅಮಾಸೆ ತೊಳೆದಿರ್ಕಿಲ್ಲ. ಭಾಳ ಅಂದ್ರೆ ಭಾಳ ಹೊಲಸಾಗೈತಿ ಅಮ್ಮೋ. ಒಬ್ಬರ ಮ್ಯಾಲಿರೋ ಎಮೋಷನ್ಸ್ನ ಆ ಗಾಡಿ ಮ್ಯಾಲೆ ತೋರ್ಸ್ಕೊಂತೇನಿ. ಬಿಟ್ಟು ಹೋಗೋರಿಗೆ ತಲೆ ಕೆಡ್ಸ್ಕೋಬಾರ್ದಂತಾರ, ಅದನ್ನ ನೆನಪುಗಳು ಇರಲಿ ಅಂತ ಕೇಸ ಅಮ್ಮೋ ಹೆಸರನ್ನ ನಾನು ಗಾಡಿಗೆ ಇಟ್ಟೇನಿ. ವಾಶ್ ಮಾಡಿರ್ಕಿಲ್ಲ, ನೋಡೋಣ ಮತ್ತೆ ನಾಳೆ ನಾಡ್ದ ವಾಶ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂತಂದ್ರೆ, ನಮ್ಮ ಧಾರವಾಡದ ಐನಾಕ್ಸಿಗೆ ಹೊಂಟೇನಿ ನಾನು. Inox ಒಳಗೆ ಅದೇ ಭಾಳ ದಿವಸದಿಂದ, ಭಾಳ ದಿವಸ ಆದ್ರೂ ಒಂದು ವಾರ 10 ದಿವಸ ಆತ ಸೈರಾ ಮೂವಿ ಬಂದ. ಲವರ್ಸ್ಗಳು ನೋಡ್ಬೇಕದನ್ನ, ಹಂಗಾತ ಹಿಂಗಾತ ಅಂತ ಭಾಳ ಕೇಳಿದ್ದೆ. ಅದಕ್ಕೆ ಸೈರಾ ಮೂವಿ ನೋಡಾಕ ಹೊಂಟೇನಿ ಒಬ್ಬ. ಹೋಗೋಣ ಬರ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೈರಾ ಮೂವಿದ ನಾನು ಅಡ್ವಾನ್ಸ್ ಇನ್ನೂ ನೋಡಿಲ್ಲ ರೀ, ಈಗ ನೋಡಾಕ ಹೊಂಟೇನಿ. ಅದನ್ನ ನೋಡಲ್ದನ ಒಂದು ಅಡ್ವಾನ್ಸ್ ನಿಮಗೆ ಅನಾಲಿಸ್ಟ್ ಮಾಡ್ಬೇಕಂತ ಮಾಡಿದ್ದೇನೆ. ಏನಪ್ಪ ಅಂತಂತಂದ್ರೆ, ಸೈರಾ ಮೂವಿದ ಯೂಟ್ಯೂಬ ಮತ್ತು ರೀಲ್ಸ್ ಸಣ್ಣ ಸಣ್ಣ ಕಟ್ಟು ವಿಡಿಯೋಸ್ ನೋಡ್ಕ್ಯಾಸ ನಾನು ತಿಳ್ಕೊಂಡಿದ್ದ ಪ್ರಕಾರ ಮತ್ತು ರಿಯಾಲಿಟಿನೂ ಹಂಗೆ ಇರ್ತೈತೆ ರೀ. ಮತ್ತು ಒಬ್ಬ ಹುಡುಗಗ ಒಂದು ಹುಡುಗಿ ನಿಯತ್ತಾಗಿ ಅಂದ್ರೆ ಲಾಯಲ್ ಆಗಿ ಇರ್ತಾಳ ಅಂತ ಕ್ಯಾಸ ಯಾವತ್ತೂ ಅನ್ಕೋಬಾರ್ದ. ಮತ್ತು ಇನ್ನೊಂದು ಆ ಮೂವಿಯಿಂದ ಕಲಿಬೇಕಾಗಿದ್ದು ಏನಪ್ಪ ಅಂತಂತಂದ್ರೆ, ಒಂದು ಹುಡುಗಿ ಹಳೆ ಹುಡುಗನ್ ಕೂಡ ರಿಲೇಷನ್ಶಿಪ್ ಇರ್ತೈತಿ, ಹಂಗೆ ಹುಡುಗ ಹುಡುಗಿ ಮೇಲೆ ಜೀವ ಇಟ್ಟಿರ್ತಾನೆ, ಹಂಗೆ ಅದ ಫೀಲ್ ಹುಡುಗಿಗೆ ಇರೋದಿಲ್ಲ. ಅದಕ್ಕೆ ಅಂತಾರ್ರಿ, ಚಲೋ ಕಾಂಬಿನೇಷನ್ ಇರಲಿಲ್ಲ ಅಂದ್ರೆ ಹಿಂಗೆ ಹಾಳಾಕೈತಿ, ಮತ್ತು ಒಳ್ಳೆ ಟ್ರಸ್ಟ್ ಇರಲಿಲ್ಲ ಅಂದ್ರೆ ಹಾಳಾಕೈತಿ ಅಂತ ಕೆಲಸ. ಅದ ಹುಡುಗಿ ಬೆಸ್ಟ್ ಆಪ್ಷನ್ ಹುಡುಕ್ತಿರ್ತಾಳ, ಹುಡುಗ ಹುಡುಗಿ ಮೇಲೆ ಜೀವನ ಇಟ್ಟಿರ್ತಾನೆ. ಹುಡುಗಿಗೆ ಬೆಸ್ಟ್ ಆಪ್ಷನ್ ಸಿಗುವಾಗ ಯಾರು ಒಬ್ರು ಕ್ಲೋಸ್ ಆದ್ರಪ್ಪ ಅಂತಂದ್ರೆ ಅವ್ರ ಹತ್ತಿರ ಆಗೋ ತಕನು ಓಲ್ಡ್ ಬಾಯ್ ಫ್ರೆಂಡನ್ನ ಹಂಗೆ ಟಕ್ಕ ಬುಕ್ಕಿ ಇಟ್ಟಿರ್ತಾಳೆ ಮ್ಯಾಲ ಮ್ಯಾಲ. ಅದ ವಿಷಯನ. ಮತ್ತು ಅವ ಏನಾದರೂ ಈಕಿಗೆ ಸೂಟೇಬಲ್ ಆದ ಬೆಸ್ಟ್ ಆಪ್ಷನ್ ಸಿಕ್ತಪ್ಪ ಅಂತಂತಂದ್ರೆ ಹಳೆ ಹುಡುಗನ್ನ ಚಿಮ್ಮಿ ಬಿಡ್ತಾರೆ. ಇದ್ದಿದ್ದ ರಿಯಾಲಿಟಿ ಹೇಳ್ಬಿಡ್ತೇನೆ ನಾನು. ಆ ಹೊಸ ಹುಡುಗಗೆ ಕ್ಲೋಸ್ ಆಗೋ ತಕನು ಹಳೆ ಹುಡುಗನ ಹಂಗೆ ಟಕ್ಕ ಬುಕ್ಕಿ ಇಟ್ಟಿರ್ತಾರೆ. ಅದೇನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಲ್ಲ, ಹಂಗೆ ಇಟ್ಟಿರ್ತಾರೆ ಹಳೆ ಹುಡುಗನ್ನ. ಹೊಸ ಹುಡುಗ ಸಿಕ್ಕುಗಳನ್ನ ಜಂಪ್ ಆಗಿಬಿಡುದು.
ಹಳೆ ಹುಡುಗಗ ಮೋಸ ಮಾಡಿಬಿಡೋದು. ಆ ಮೂವಿದ ಕಟ್ ಕಟ್ ಸೀನ್ ನೋಡಿದೆ ನಾನು. ಅದಕ್ಕೆ ಇವತ್ತು ಏನಾರ ಆಗವಲ್ ತಕ ನೋಡಿ ಬರೋಣ ಅಂತ ಕೆಲಸ ನೋಡಾಕ್ ಹೊಂಟೇನಿ. ಬರ್ರಿ ಹೋಗೋಣ. ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಏನಾರ ಐತಿ ಅಂದ್ರೆ ಡೈರೆಕ್ಟ್ ಟು ಡೈರೆಕ್ಟ್ ಮಾತಾಡೋದು ಬೆಸ್ಟ್. ಅಂದ್ರೆ ನಿನಗೆ ಇಷ್ಟ ಇಲ್ಲ, ನೀನು ಚೇಂಜ್ ಆಗಿದೆಯಾ, ನೀ ಬದಲಾಗಿದ್ಯಾ ಅನ್ನೋದನ್ನ ಭಾಳ ಅಂದ್ರೆ ಭಾಳ ಫೀಲ್ ಆಕೈತೆ ಹುಡುಗಗ ಡೈರೆಕ್ಟ್ ಹಂಗಂದ್ರೆ. ನೀ ಮೊದ್ಲೇ ನಂಗೆ ಪ್ರೀತಿ ತೋರ್ಸಾತಿಲ್ಲ, ಮಾತು ಮಾತಿಗೂ ಸಿಟ್ಟು ಮಾಡ್ತಿ ಅಂತ ಕೆಲಸ ಹುಡುಗಿ ಹುಡುಗ ಹೇಳಾಕತ್ತಿತ್ತಂದ್ರೆ ಅಲ್ಲಿ ಏನೋ ಒಂದು ಸಮಸ್ಯೆ ಆಗೈತಿ. ಬೆಸ್ಟಿ ಅನ್ನವ ಇಲ್ಲಾಂದ್ರೆ ಥರ್ಡ್ ಪರ್ಸನ್ದ ಅದ ಪರಕಾಯ ಪ್ರವೇಶ ಆಗಿರ್ತೈತ್ರಿ. ನೋಡ್ಕೊಂತ ಇರ್ರಿ. ಆಲ್ಮೋಸ್ಟ್ ನಾನು ಲವ್ ಮಾಡೋರಿಗೆ ಸಜೆಸ್ಟ್ ಮಾಡೋದು ಏನಪ್ಪ ಅಂತಂತಂದ್ರೆ, ಬ್ರೇಕಪ್ ಆದ್ರೆ ಮೂವ್ ಆನ್ ಆಗೋದು ಕಲೀರಿ. ಅವ್ರದ್ದು ಅವ್ರಿಗೆ ಏನು ಇಷ್ಟ ಇರ್ತೈತಲ್ಲ ಅವ್ರು ಮಾಡಾಕ್ ಬಿಟ್ಬಿಡ್ರಿ. ಸುಳ್ಳ ನಮ್ಮ ಜೈಲೊಳಗೆ ಇರೋದು ಬೇಡ. ಜೈಲ್ ಅಂತಾರ, ನಮ್ಮ ಪಂಜರದೊಳಗೆ ಅವ್ರು ಇರೋದು ಬೇಡ. ಅದಕ್ಕೆ ಇದ್ದಿದ್ದು ಹೇಳ್ತೇನೆ. ಮತ್ತು ಇನ್ನೊಂದು, ಹಳೆ ಹುಡುಗ ಗೊತ್ತಾಗ್ಲಂಗನ ಇನ್ನೊಬ್ಬ ಹುಡುಗನ ಇಟ್ಟಿರ್ತಾರಂತಂದ್ರೆ ಯೋಚನೆ ಮಾಡ್ಬಿಡ್ರಿ, ಎಲ್ಲಿಗೆ ಬಂದೈತಿ ಸಮಾಜ ಅಂತೇಳಿ. ಮೊದಲೆಲ್ಲ ಹಂಗಿರ್ಲಿಲ್ಲ, ನೀ ಅಂದ್ರೆ ಜೀವ, ನೀ ಅಂದ್ರೆ ಪ್ರಾಣ ಅಂತಿದ್ರೆ. ಈಗ ಹಂಗೂ ಅಂತಾರೆ. ಯಾವಾಗ ಅಂತಂದ್ರೆ ಲವ್ ಸ್ಟಾರ್ಟ್ ಆಗುವಾಗ 4 ದಿವಸ ಜೋಶ್ ಇದ್ದಾಗ. ಜೋಶ್ ಇರೋ ತಕನು ಲವ್ ಮಾಡೋದೈತಿ ಅಂದ್ರೆ ಆ ರಿಲೇಶನ್ಶಿಪ್ ಇಟ್ಕೊಳ ಬೇಡ್ರಿ ಅಂತೇನ. ಟ್ರೂ ಲವ್ ಮಾಡು ಲವರ್ಸಿಗೆ ಇನ್ನೊಂದು ಹೇಳ್ತೇನೆ ನಾನು. ಹುಡುಗಿ ಅನುಮಾನ ಪಡಾತಿ ನನ್ನ ಮೇಲೆ ಅಂದ್ರೂ ಪರವಾಗಿಲ್ಲ, ಹುಡುಗರಿಗೆ ಒಂದು ಎಚ್ಚರಿಕೆ ಕೊಡ್ತೀನಿ. ಹುಡುಗಿ ಏನೇನು ಮಾಡ್ತಿರ್ತಾಳ, ಆಕಿ ಆಕ್ಟಿವಿಟೀಸ್ ಅವಾಗ ಅವಾಗ ಚೆಕ್ ಮಾಡ್ಕೊಂತ ಇರ್ರಿ. ನೀವು ನಿಮ್ಮ ಕೇರಿಂಗ್ ಹೆಂಗಿರ್ತೈತೆ ಅಂತೇಳಿ ನನಗೂ ಗೊತ್ತಿರ್ತೈತಿ. ಆಲ್ಮೋಸ್ಟ್ ಫೋನು ಚೆಕ್ ಮಾಡ್ರಿ. ಮತ್ತು ಅವ್ರ ಫ್ರೆಂಡ್, ಅಣ್ಣ ತಂಗಿ ಅಂತ ಹೇಳಿನೂ ರಿಲೇಶನ್ಶಿಪ್ ಒಳಗೆ ಬೀಳಾಕತ್ತಾರ ಈಗ. ಅಣ್ಣ ತಂಗಿ ಸಂಬಂಧಕ್ಕೂ ಮರ್ಯಾದೆ ಇಲ್ದಂಗೆ ಆಗೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂತಂದ್ರೆ, ಫ್ರೆಂಡ್ಸ ಇರ್ತಾರೆ, ಆಲ್ಮೋಸ್ಟ್ ಕ್ಲೋಸ್ ಆಗಕ್ಕೆ ಟ್ರೈ ಮಾಡ್ತಿರ್ತಾರೆ. ಅಂಥ ಟೈಮು ಬಂದೈತಿ ಈಗ. ಆಲ್ಮೋಸ್ಟ್ ಅನುಮಾನ ಪಡಾತೀನಿ ನನ್ನ ಮೇಲೆ ಅನ್ನಿಸ್ಕೊಂಡ್ರು ಪರವಾಗಿಲ್ಲ, ಅವಾಗ ಅವಾಗ ಫೋನ್ ಚೆಕ್ ಮಾಡೋದತ್ತ ಮಾಡ್ರಿ. ಅವಾಗವಾಗ ಅವ್ರ ಮ್ಯಾಲ ಇದನ್ನ ಮಾಡ್ತೀರಿ, ಒಂದು ಸ್ವಲ್ಪ ಪ್ರಶಂಸೆ, ಅನುಮಾನ ಬರುವಂಗೆ ಏನಾರ ಒಂದು ಮಾತಾಡ್ತೀರಿ ಅಂದ್ರೆ ಅಲರ್ಟ್ ಇರ್ತಾರ ಅವರು, ನಮ್ಮ ಹುಡುಗ ಬೈತಾನ ಅಂತ ಹೇಳಿ ಕ್ಯಾಸ್.
2 hours later.
ಲೋಕದ ಕಾಳಜಿ ಮಾಡತ್ತೀನಂತಿ, ನಿನಗೆ ಯಾರು ಬ್ಯಾಡ ಅಂತಾರ ಮಾಡಪ್ಪ ಚಿಂತೆ. ಪ್ರತಿ ಸಲ 300 ರೂಪಾಯಿ ಹಿಡಿತಿತ್ತೆ, ಈ ಸಲ 70 ರೂಪಾಯಿ ಜಾಸ್ತಿ ಹಿಡ್ದೈತ್ರಿ. ಯಾಕನ ರೀ, ನೆಲಕ್ಕೆ ಹತ್ತಿತ್ತಂತ ಕಾಣಿಸ್ತೈತಿ. ಅಮ್ಮಗ ಪೆಟ್ರೋಲ್ ಹಾಕ್ಸಿದೆ ಈಗ ಜಸ್ಟ್. ಇವಾಗ ಹೋಗೋಣ ಬರ್ರಿ ನಮ್ಮ ಧಾರವಾಡ Inox ಕಡೆ.
ನೋಡ್ರಿ, Inox ಬಿಲ್ಡಿಂಗ್ ಹೆಂಗೆ ಕಾಣ್ತೈತಿ, ಮಸ್ತ್ ಕಾಣ್ತೈತಲ್ಲ Inox ಬಿಲ್ಡಿಂಗ್. ಹಂಗ ರೊಕ್ಕನೂ ಜಗ್ತಾರ್ರಿ. ಏನ್ರಿಪ್ಪ, ಜಿಟಿ ಜಿಟಿ ಮಳಿ, ಸಣ್ಣ ಮಳಿಗೆನ ತೋರ್ಸ್ಕೊಂಡ್ಬಿಟ್ಟೇನಿ ಈಗ. ಇರಿಟೇಟ್. ಇನ್ನ ಟೈಮ್ ಐತ್ರಿ ಹೋಗಾಕ. ಇದ ನೋಡ್ರಿ Inox, ಆ ಮ್ಯಾಲಿನ ಫ್ಲೋರ್ Inox ರೀ. ನಮ್ಮ ಧಾರವಾಡದೊಳಗಿರೋ ಮ್ಯಾಲಿನ ಫ್ಲೋರ್ Inox. ಇವಾಗ ಅಲ್ಲಿ ಮ್ಯಾಲ ಹೋಗೋಣ ಬರ್ರಿ. ಇನ್ನ ಅರ್ಧ ತಾಸು ಟೈಮ್ ಐತಿ ಮೂವಿಗೆ. ಟಿಕೆಟ್ ಹತ್ತ ತೆಗಿಸ್ಬೇಕಲ್ಲ. ಹಿಂಗೆ ಹೋಗಿ ಒಳಗೆ ಹೋಗಿ ಅಲ್ಲೇ ಬೈಕ್ ಪಾರ್ಕಿಂಗ್ ಐತಿ. ಇವಾಗ ಹಿಂಗೆ ಬರೋದು 10 ರೂಪಾಯಿ ಖರ್ಚಾಕೈತಿ. ಮೇನ್ ರೋಡ್ನ್ಯಾಗ ಹಚ್ಚಿದ್ರ ಗಾಡಿ ಗ್ಯಾರಂಟಿ ಮಾವಾಗಳು ಅಂದ್ರೆ ಪೊಲೀಸರ್ಗಳು ತೊಗೊಂಡು ಹೋಗ್ಬಿಡ್ತಾರೆ. ಹಿಂಗೆ ಬಂದು ಇಲ್ಲೇ ಲೆಫ್ಟ್ ಸೈಡ್ ಪಾರ್ಕಿಂಗ್ ಇರ್ತೈತಿ ಇಲ್ಲಿ ಒಳಗೆ ಐನಾಕ್ಸದ್ದು. 10 ರೂಪಾಯಿ ಚಾರ್ಜ್ ಅಷ್ಟೇ ನೋಡ್ರಿ. ನೋಡೋಣ, ಟಿಕೆಟ್ ಫುಲ್ ಐತೇನ ಅರ್ಧ ಐತೆ ನೋಡಾಕ ಬರ್ರಿ. ಸೇಫ್ ಲಾಂಚ್ ಆತ್ ನೋಡ್ರಿ. ಕಾರ್ ಪಾರ್ಕಿಂಗ್ ಐತ್ರಿ. ಇಲ್ಲಿ ಸ್ಕೂಟಿ ಬೈಕ್ ಅತ ಇಲ್ಲಿ ತರ್ತಾರೆ Inox ಒಳಗೆ. ಫುಲ್ ತೋರ್ಸ್ಕೊಂಡ್ಬಿಟ್ಟೇನಿ, ಬರ್ರಿ ಒಳಗೆ ಹೋಗೋಣ. ಇಲ್ಲ ಹೇಳಿದೆಲ್ಲ ಅಲ್ಲಿ ಪಾರ್ಕ್ ಮಾಡೋದೈತಿ. 10 ರೂಪಾಯಿ ಟಿಕೆಟ್, 10 ರೂಪಾಯಿ ಟಿಕೆಟ್ ಇರ್ತೈತಿ. ನಿಮಗೆ ಏನು ಚಲೋಪ್ಪ ಅಂತಂತಂದ್ರೆ, ನಾರ್ಮಲ್ ಲೋಕಲ್ ಟಾಕೀಸ್ ಒಳಗೆ ಎಲ್ಲಿ ಸಿಕ್ಕಲ್ಲೇ ಉಗುಳಿರ್ತಾರ, ಎಲ್ಲಿ ಸಿಕ್ಕಲ್ಲೇ ಸಿಕ್ಕಾಪಟ್ಟಿ ಕ್ಲೀನೇ ಇರೋದಿಲ್ಲ. ಐನಾಕ್ಸಿಗೆ ಯಾಕೆ ಬರ್ರಿಪ್ಪ ಅಂತಂತಂದ್ರೆ 50 ರೂಪಾಯಿ ಅಷ್ಟೇ ಜಾಸ್ತಿ ಇರ್ತೈತಿ. ಆ 50 ರೂಪಾಯಿನ ನೀವು ಮಕ ನೋಡಿ ಬಿಡಬೇಡ್ರಿ, ಯಾಕಂದ್ರೆ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿ ಇರ್ತೈತಿ. ಐನಾಕ್ಸ್ದ ಟಿಕೆಟ್ ಕೌಂಟ್ರ್. ಭಾಳ ದಿವಸ ಆತ Inox ಎಕ್ಸ್ಪ್ಲೋರ್ ಮಾಡ್ಬೇಕಾಗಿತ್ತೆ, ಮಾಡ್ರಿಕ್ಕಿಲ್ಲ. ಫುಡ್ ಒಳಗೆ ಏನೇನು ಬರ್ತೈತ್ರಿ? ಫುಡ್ ಒಳಗೆ ಏನೇನು ಬರ್ತೈತಿ? ಚಾಯ್ಸ್ ಏನು?
ಎಷ್ಟು ಜನ ಅದೀರಿ ನೀವು?
ಅವ್ರಿಬ್ರು ಬೇರೆ, ನಮ್ದು ಬೇರೆ ರೀ ಸಪ್ರೇಟ್.
ಇವ್ರಾದ್ರೆ 300 ರೂಪಾಯಿ ಮಟ್ಟ ಏನಾದ್ರು ಫ್ರೀ ಆಗ್ತದೆ. 300 ರೂಪಾಯಿ ಮೇಲೆ ಆದ್ರೆ ಪೇ ಮಾಡ್ಬೇಕು. ಏನ್ ಮಾಡತ್ತೀರಿ?
ಫಸ್ಟ್ನೇ ವಿಡಿಯೋ ಡಿಲೀಟ್ ಮಾಡ್ಸಿರ್ ನೋಡ್ರಿ. ಈಗ Inox ಒಳಗೆ ಬಂದ್ಗಳೇ ನಾನೇನೋ ಎಕ್ಸ್ಪ್ಲೋರಿಂಗ್ ಹಾಕಿಲ್ಲ ಮಾಡಿದ್ದೆ ನೋಡ್ರಿ. ಎಂಥ ಪರಿಸ್ಥಿತಿ ಬಂದೈತಿ, ಟಾಯ್ಲೆಟ್ ಒಳಗೆ ವಿಡಿಯೋ ಮಾಡೋದಾಗೈತಿ Inox ಒಳಗೆ ಬಂದ್ರು. ಹಾಂ, 300 300 ರೂಪಾಯಿ ಹಟ್ಟಾಕತ್ತಾರ ಇವ್ರು. ಸ್ಕ್ಯಾಮ್ ನಡ ಅಂತೈತಿಲ್ಲೇ. ನಾವು ಇರ್ಲಂತ ಕೊಟ್ಟಿವಿ, ಅವ್ರೇನ ಅಲ್ಲಿ ನಾವು ಕುಂತಲ್ಲೇನ ಬರೋದಿಲ್ಲ ಅಂತ. ಅದ್ರಾಗ ನೋಡೋಣ ಅದು ವೋಚರ್ ಕಾರ್ಡ್ ಹೆಂಗೆ ವರ್ಕ್ ಆಕೈತೆ ಅಂತ ಹೇಳಿ ಕೇಸ್.
अभी पता चल जाएगा।
ಕಂಪ್ನಿ ಓನರ್ ಇರ್ತಾನೆ, ಇಲ್ಲಾಂದ್ರೆ ಇಂಟರ್ವ್ಯೂ ಇರ್ತಾನೆ.
ಸಯ್ಯಾರ ಮೂವಿ ನೋಡ್ಕೊಂಡ್ ಬಂದ್ಯಾ ರೀ. ನಾ ಹೆಂಗೆ ಓವರ್ ಥಿಂಕ್ ಮಾಡಿ ಎಕ್ಸೆಪ್ಟೇಷನ್ ಇಟ್ಕೊಂಡಿದ್ದೆಲ್ಲ, ಹಂಗೆ ಇಲ್ಲ ಇಲ್ಲ ಮೂವಿ. ಅವನವ್ನು ಯೂಟ್ಯೂಬ್ ಮತ್ತು ಒಳ್ಳೆ. ಫೈನಲಿ ಸಯ್ಯಾರ ಮೂವಿ ನೋಡ್ಕೊಂಡ್ ಬಂದ್ಯಾ ರೀ. ಈ ಯೂಟ್ಯೂಬ್ ಮತ್ತು ಒಳ್ಳೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕ್ಯಾಸ ಸಯ್ಯಾರ ಮೂವಿ ನೋಡಕ್ಕೆ ಹೋಗಿದ್ದೆ. ಏನೋ ಒಂದು ಬ್ರೇಕಪ್ ಮಾಡ್ಕೊಂಡಂಗ ಆಕಿ ಹೀರೋನಿ ಹೀರೋಗ್ ಚಾಕು ಚುಚ್ಚೋದು ಅದನ್ನೆಲ್ಲ ನೋಡ್ಕ್ಯಾಸ ಏನೋ ದೋ ನಂಬರ್ ಆಗಿರ್ಬೇಕಂತ ಕೇಸ್ ಓವರ್ ಥಿಂಕ್ ಮಾಡಿ ಅಡ್ವಾನ್ಸ್ ಎಕ್ಸೆಪ್ಟೇಷನ್ ಏನು ಇಟ್ಕೊಂಡಿದ್ದೆ ಅನ್ನೋದನ್ನ ನಿಮ್ಗೆ ಹೇಳಿದ್ದೆ. ಅದೆಲ್ಲ ಸುಳ್ಳು. ಸೇಮ್ ಆಶಿಕ್ 2 ಮೂವಿ ಇದ್ದಂಗೆ ಐತಿ. ಹೀರೋನಿಗೆ ಏನೋ ಒಂದು ಕಾಯಿಲೆ ಇರ್ತೈತಿ, ಅದನ್ನ ಹೀರೋ ಸರಿಪಡ್ಸಾಕ ಓಡಾಡ್ತಿರ್ತಾನ. ಅದ ಮೂವಿ, ಬ್ಯಾರೆ ಏನಿಲ್ಲ ಅದ್ರಾಗ. ಸಯ್ಯಾರ ಮೂವಿ ಸಯ್ಯಾರ ಮೂವಿ ಅಂತ ಕೇಸ ಇನ್ಸ್ಟಾಗ್ರಾಮ್ ಒಳಗೆ ಚಲೋ ಹಚ್ಚಿ ಬಿಟ್ರ ನೋಡ್ರಿ. ಒಂದು ಏನಪ್ಪಾ ಅಂತಂತಂದ್ರೆ, ನಾನು ಐನಾಕ್ಸ್ದು ಮಸ್ತ್ ಫೀಡ್ಬ್ಯಾಕ್ ಕೊಡ್ಬೇಕು ನಮ್ಮ ಧಾರವಾಡದಂತ ಕೇಸ ಹೋಗಿದ್ದೆ. ನನಗೆ ಸ್ಕ್ಯಾಮ್ ಆಗ್ಬಿಡ್ತ್ರಿ ಇವತ್ತು. ಏನಪ್ಪಾ ಅಂತಂದ್ರೆ, ಸಯ್ಯಾರ ಮೂವಿ ಟ್ರೆಂಡಿಂಗ್ ಐತಲ್ಲ, ನೋಡ್ಲೇಬೇಕಂತ ಕೇಸ ಟಿಕೆಟ್ ತಗೋಕ್ ಹೋಗೇನಿ. 150 ರೂಪಾಯಿ ಇದ್ದಿದ್ದ ಟಿಕೆಟ್ ಆನ್ಲೈನ್ ಮಾಡ್ಬೋದಿತ್ತು ಬಿಡ್ರಿ. ನಾನು ಅಲ್ಲೇ ಲೈವ್ ಆಗಿ ತಗೊಂಡ್ ಕ್ಯಾಸ್ ಒಳಗೆ ಹೋದ್ರ ಆತಂತ ಕೇಸ್ ಹೋಗಿದ್ದೇನೆ. ಅವ್ರು ನೋಡಿದ್ರೆ first of all video delete ಮಾಡಿಸಿದ್ರ entry ಕೊಟ್ಟಿದ್ದ. ಅದು ಫುಟೇಜ್ ನನ್ನ ಕಡೆ ಇಲ್ಲ. ಚಲೋ ಫೀಡ್ಬ್ಯಾಕ್, ಬಟ್ ನನಗೆ ಸ್ಕ್ಯಾಮ್ ಆತ, ನಿಮಗೂ ಆಗಬಾರ್ದಲ್ಲ. ನಾನು ಲೋಕಲ್ ಟಾಕೀಸ್ಗಳನ್ನ ಬ್ಲೇಮ್ ಮಾಡಂತೀನಿ. ಏನಾಗೈತಪ್ಪ ಅಂತಂತಂದ್ರೆ, ಕಾಂಬೋ ಆಫರ್ ಐತಂತ ಕೇಸ 300 ರೂಪಾಯಿ ಹಾಕಿಸ್ಕೊಂಡ್ರೆ, ಹಂಗ ಮ್ಯಾಲ ಹೋದೆ ಧಾರವಾಡದ Inox ಒಳಗೆ. ಹಂಗ ಮ್ಯಾಲ ಹೋದೆ, 300 ರೂಪಾಯಿ ಒಳಗೆ ಮತ್ತು 150 ರೂಪಾಯಿ ಟಿಕೆಟಿಗೆ ಬಿತ್ತ. ಇನ್ನು 150 ರೂಪಾಯಿ ಏನು ಕೊಡ್ತಾರೆ ಇವ್ರು ಅಂತ ನೋಡಿದೆ. ಎರಡು ಆಪ್ಷನ್ ಅಷ್ಟೇ ಕೊಡ ಅಂತ ನಾವ. ಏನಪ್ಪಾ ಅಂತಂದ್ರೆ, ಅದು ಆಲೂಗಡ್ಡೆ ಚಿಪ್ಸ್ ಬರ್ತೈತಲ್ರಿ, ಅದು ಇಷ್ಟಿಷ್ಟು ಇಷ್ಟಿಷ್ಟು ಆದ್ರಿ. ಮತ್ತು ಒಳ್ಳೆ ಅದೇನ್ರಿ ಅದು ಪಾಪ್ಕಾರ್ನ್ ಪಾಪ್ಕಾರ್ನ್ ಯಾವಾಗೂ ತಿನ್ನೋದಿಲ್ಲ ನಾನು, ಪಾಪ್ಕಾರ್ನ್ ಕೊಟ್ಟಾನ. ಮತ್ತು ಒಳ್ಳೆ ನೋಡಾಕ ಅದನ್ನ ಬಿಲ್ ಚಾಯ್ಸ್ ಮಾಡಿದ್ರೆ ಬರೀ 130 130 ರೂಪಾಯಿ ಅದ. ಇನ್ನು 20 ರೂಪಾಯಿ ಏನು ಮಾಡ್ತಾನಂತ ನಾ ನೋಡಿದ್ರೆ ಆ ಪಾಕೆಟ್ನ್ಯಾಗ ಗೊಂಜಾಳ ತುಂಬಿದ್ದು ಕೊಟ್ಟಾನ್ರಿ. ಸಾಸ್ ಅದ್ರದ್ದು ಇದು. ಅಯ್ಯೋ, ರೊಕ್ಕ ಹಿಂಗಾದ್ರೆ ಹೆಂಗಂತ. Inox ಒಳಗೆ ಮಂದಿ ನೋಡ್ತಾರ, ಕ್ಲೀನ್ ಇರ್ತೈತಿ, ಹೈಜಿನಿಕ್ ಇರ್ತೈತಿ ಅಂತ ಕೇಸ. ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಹಿಂಗೆ ಸ್ಕ್ಯಾಮ್ ಮಾಡಬಾರ್ದು. ಪಿನ್ ಟು ಪಿನ್ ರೀ, ಮ್ಯಾಲ ಹೋಗಿ ಮತ್ತೆ 50 ರೂಪಾಯಿ ಪೇ ಮಾಡ್ಬೇಕಂತ ಪಾಪ್ಕಾರ್ನ್ ಬೇಕಂತಂದ್ರೆ. ನೂರ ನಾನು ನಿಮ್ಗೆ ಅದು ಉದ್ದಂದ ಆಲೂಗಡ್ಡಿದ್ದು ಇದನ್ನ ಹೇಳಿದೆ. ಇವಾಗ ಹೇಳ್ತಾ ಇರೋದು ಅದು ಇದ್ರಿ, ಪಾಪ್ಕಾರ್ನ್ ಬೇಕಂತಂದ್ರೆ ನಮ್ಗೆ ಯಾವ ಫ್ಲೇವರ್ ಬೇಕಂದ್ರೆ ಆ ಫ್ಲೇವರಿಗೆ ಮತ್ತೆ 50 ರೂಪಾಯಿ ಮ್ಯಾಲ ಪೇ ಮಾಡ್ಬೇಕಂತ. ಇಲ್ಲಿ ಮೊದ್ಲ ನೋಡಿದ್ರೆ ಇಲ್ರಿ ನಮಗೆ ಟಿಕೆಟ್ ಅಷ್ಟೇ ಕೊಡಂದ್ರೆ ಕಾಂಬೋ ಆಫರ್ ಐತಿ, ಚೆನ್ನಾಗೈತಿ ಅಂತ ಕೇಸ್ ಮೈಂಡ್ ಡೈವರ್ಟ್ ಮಾಡಿ ಮಾಡ್ಕೊಂಡ್ರೆ, ನಮಗೂ ಏನೋ ಅಷ್ಟು ದೊಡ್ಡ ದೊಡ್ಡ ದೊಡ್ಡವ್ರು ಇರ್ತಾರೆ ಆಜು ಬಾಜು ಅಂತ ಕೇಸ್ ಮರ್ಯಾದೆ ಹೋಗ್ಬಾರ್ದು ಅಂತ ಕೇಸ್ ತೊಗೊಂಡಿವಿ. 150 ರೂಪಾಯಿ ಬಕೆಟ್ ಬಿದ್ದುಬಿಡುತ್ತೆ. ಮತ್ತು ಒಳಗೆ ಬೇರೆ ಕಾಂಬೋ ತಗೋದಂತ ನೋಡ್ರಿ, ಹಿಂಗಾದ್ರೆ ಹೆಂಗೆ? ಬ್ಲಾಗರ್ ಅಂತಂದೆ, ಇಲ್ಲ ವಿತೌಟ್ ಪರ್ಮಿಷನ್ Inox ಒಳಗೆ ವಿಡಿಯೋ ಮಾಡೋಂಗಿಲ್ಲ ಅಂತಂದ್ರೆ ನಾ ಏನು ಒಳಗಿಂದ ವಿಡಿಯೋ ಮಾಡಿಲ್ಲ. ಆದ್ರೂ ನನಗೆ ಸ್ಕ್ಯಾಮ್ ಆತ. ಮತ್ತು ನಮಗೆ ಸ್ಕ್ಯಾಮರ್ ಇದು 50 ರೂಪಾಯಿ ಆದರೂ ಸ್ಕ್ಯಾಮ, 20 ರೂಪಾಯಿ ಆದರೂ ಸ್ಕ್ಯಾಮ. ಅದ್ರ ಬಗ್ಗೆ ನಾನು ಮಾತಾಡೀನಿ. ಧಾರವಾಡ Inox ಒಳಗೆ ಹೋಗೋದಿತ್ತು ಅಂದ್ರೆ ಟಿಕೆಟ್ ಅಷ್ಟೇ ಬೈ ಮಾಡ್ರಿ. ಫುಡ್ ಕಾಂಬೋ ಆತ ವಾಟರ್ ಬಾಟಲ್ 40 ರೂಪಾಯಿ ಬೀಳ್ತೈತಿ, 20 ರೂಪಾಯಿ ಕೊಡೋದು. ಮತ್ತು ಹೊಳ್ಳೆ ನಿಮಗೆ ರೆಡ್ ಬುಲ್ 240 ರೂಪಾಯಿ, ಭಾಳ ಎಕ್ಸ್ಪೆನ್ಸಿವ್ ಆತ ನಮಗಂತರೂ. ಅವನ ಉಳಿಸ್ತಿರ್ತೇವೆ ನಾವು ಮಿಡಲ್ ಕ್ಲಾಸ್ ಮಂದಿ. ನೋಡುವ ಮತ್ತು Inox ಒಳಗೆ ಭಾಳಷ್ಟು ಮಂದಿ subscribe ಮಾಡಾಕತ್ತೀರಿ. ಹಂಗೆ ಈ ಧಾರವಾಡ ಹುಡುಗಗೆ, ನಿಮ್ಮ ಕಬಡ್ಡಿ ಪ್ಲೇಯರಿಗೆ subscribe ಮಾಡಿ ಇಟ್ಕೋರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಸಿಗ್ತೇನೆ, ಬಾಯ್. ಹಿಂಗೆ ವ್ಲಾಗ್ ಬರ್ತಾ ಇರ್ತಾವೆ, ನೀವು ಕಮೆಂಟ್ ಹಾಕ್ತಾ ಇರ್ರಿ. ಏನಾರ ತಿದ್ದುಪಡಿ ಐತೆ ಅಂದ್ರೆ ನನಗೆ ತಿಳಿಸ್ತಾ ಇರ್ರಿ ಕಮೆಂಟ್ ಬಾಕ್ಸ್ ಒಳಗೆ, ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡ್ತೇನೆ. ಮತ್ತೆ ಸಿಗುಣ್ರಿ, ಬಾಯ್.